ನಮಸ್ಕಾರ ಸ್ನೇಹಿತರೆ, ಎಲ್ಲ ನನ್ನ ಪ್ರೀತಿಯ ಸಪೋರ್ಟರ್ಸ್ಗೂ ಗುಡ್ ಮಾರ್ನಿಂಗ್ ಹೇಳ್ತಾ, ಇವತ್ತಿಗೆ ಕರೆಕ್ಟಾಗಿ ಒಂದು ತಿಂಗಳಾಯ್ತು ನಾನು ಮನೆ ಬಿಟ್ಟು. ಆ್ಯಂಡ್ ಆ ಒಂದೇ ತಿಂಗ್ಳಿಗೆ ನಾನು ರೀಚ್ ಆಗಿರುವಂಥದ್ದು ದ್ವಾರಕಾಧೀಶನ ಏನೋ ಒಂದು ಟೆಂಪಲ್ಲು. ತುಂಬಾನೇ ಖುಷಿ ಆಗ್ತಿದೆ, ತುಂಬಾನೇ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಇದು ನನ್ನ ಜರ್ನಿಯ one of my dream destination, ಮೊದಲನೇ ಡೆಸ್ಟಿನೇಷನು. ಸೊ ಇದಿಷ್ಟು ಹೇಳ್ತಾ ಇಲ್ಲಿ ನನಗೆ ಸ್ಟೇಗೆ ಅರೇಂಜ್ ಮಾಡಿಕೊಟ್ಟವರು ಇವರನ್ನೇ. ಸೊ ಇಲ್ಲಿರೋಕೆ ಮತ್ತೆ ನನಗೆ ಟಿಫನ್ಗೆಲ್ಲ ಅರೇಂಜ್ ಮಾಡಿಕೊಟ್ರು. ಆ್ಯಂಡ್ ಸ್ವಲ್ಪ ಹುಷಾರಿಲ್ಲ ಆದ್ರೂ ಪರವಾಗಿಲ್ಲ, ಬಟ್ ಹೋಗಿ ಒಂದ್ಸಲ ದೇವಸ್ಥಾನ ವಿಸಿಟ್ ಮಾಡಿದ್ರೆ ಒಂದ್ ಒಳ್ಳೆ ಪಾಸಿಟಿವ್ ವೈಬ್ ಬರುತ್ತೆ ಆ್ಯಂಡ್ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ನನ್ನ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ದ್ವಾರಕಾಧೀಶನ ಟೆಂಪಲ್ಗೆ.
ಸ್ನೇಹಿತರೆ, ಆಲ್ಮೋಸ್ಟ್ ಇವತ್ತು ನಾವು ಮಿನಿಮಮ್ ಅಂದರೂ ಒಂದು 60ರಿಂದ 70 ಕಿಲೋಮೀಟರ್ ಸುತ್ತಾಡಬೇಕು. ಯಾಕಂದರೆ ಅಷ್ಟು ಪ್ಲೇಸಸ್ ಇದೆ ಕವರ್ ಮಾಡುವಂಥದ್ದು. ಸೊ ಹಾಗಾಗಿ ಬೈಕ್ ಈಸ್ಕೊಂಡು ಈ ಒಂದು ಬೈಕ್ನಲ್ಲಿ ಜರ್ನಿನ ಮಾಡ್ತಾ ಇದ್ದೇನೆ. ಆ್ಯಂಡ್ ಬನ್ನಿ, ಇಲ್ಲಿಂದ ಫಸ್ಟು ನಾವು ದ್ವಾರಕಾಧೀಶನ ಟೆಂಪಲ್ಗೆ ಹೋಗೋಣ. ಸ್ನೇಹಿತರೆ, ಈಗಷ್ಟೇ ನೀವು ನೋಡ್ತಾ ಇದ್ದೀರಲ್ಲ, ಗಾಡಿ ಅಲ್ಲಿಂದ ಪಾರ್ಕ್ ಮಾಡಿಬಿಟ್ಟು ನಾನು ಇವಾಗ ಬಂದಿದ್ದೇನೆ ಏನು ಗೋಮತಿ ರಿವರ್ ಹತ್ರ. ಆ್ಯಂಡ್ ಎಷ್ಟು ಸಖತ್ತಾಗಿದೆ ಅಂದರೆ ಪ್ಲೇಸ್ ಮಾತ್ರ. ಆ್ಯಂಡ್ ಈ ಒಂದು ನದಿ ಸೀದಾ ನೀವು ಅಲ್ಲಿ ನೋಡ್ಬೋದು, ಸೀದಾ ಹೋಗಿ ಸಮುದ್ರನ ಸೇರುತ್ತೆ. ಎಷ್ಟು ಸಖತ್ತಾಗಿದೆ ಅಂದರೆ ಆ ಸೇತುವೆನ, ನಿಮ್ಗೆ ಅಲ್ಲೊಂದು ಸೇತುವೆ ಕಾಣಿಸ್ತಲ್ಲ, ಅದು ಸುಧಾಮ ಸೇತು ಅಂತಾರೆ. ಆ್ಯಂಡ್ ತುಂಬ ಅದ್ಭುತವಾಗಿದೆ ಜಾಗ. ಸ್ನೇಹಿತರೆ, ಇವಾಗ ನಾವು ಹೋಗ್ತಾ ಇದ್ದೀವಿ ಏನು ಕೃಷ್ಣನ ಟೆಂಪಲ್ಗೆ. ಬಟ್ ತುಂಬ ಖುಷಿಯಾಗೋ ವಿಷಯ ಏನಂದರೆ, ಇಲ್ಲಿ ನೀವು ನೋಡ್ತಿರ್ಬೋದು ಜಾತ್ರೆ ರೀತಿ ಇದೆ. ಇವಾಗ ಯಾವುದೇ ರೀತಿಯಾದಂಥ ಫೆಸ್ಟಿವಲ್ಸ್ ಇಲ್ಲ, ಏನೂ ಇಲ್ಲ. ಬಟ್ ಕೃಷ್ಣನ್ ನೋಡೋಕ್ಕೆ ಎಲ್ಲಿವರೆಗೂ ಸಾವಿರಾರು ಜನರು ಬರ್ತಾರೆ. ಆ್ಯಂಡ್ ಕೆಲವೊಂದು ಹೆಣ್ಮಕ್ಳಂತೂ ಕೃಷ್ಣನ್ ನೋಡಿ ತುಂಬಾನೇ ಹತ್ತು ಬಿಡ್ತಾರೆ. ಆ್ಯಂಡ್ ಎಷ್ಟು ಪ್ರೀತಿ ಆ ಪರಮಾತ್ಮನ ಮೇಲೆ ಅಂತಂದರೆ. ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದು ಖುಷಿಯಾಗೋ ವಿಷಯ ಏನು ಅಂದರೆ, ಅಂಥ ಭಗವಾನ್ ಶ್ರೀಕೃಷ್ಣ ಈ ಭೂಮಿ ಮೇಲೆ, ಅದು ಈ ದ್ವಾರಕಾದ ಜಾಗದಲ್ಲಿ ಓಡಾಡಿದ್ದಾರೆ ಅಂದರೆ, ಆ್ಯಂಡ್ ಈ ಒಂದು ಸ್ಥಳಕ್ಕೆ ನಾನು ಬಂದಿದ್ದೀನಿ ಅನ್ನೋದೇ ನನಗೊಂಥರ ಗ್ರೇಟು ಮತ್ತು ಖುಷಿ ಕೊಡ್ತಾ ಇದೆ ತುಂಬ. ಅದು ಹೇಳೋಕ್ಕಾಗ್ತಿಲ್ಲ, ಅಷ್ಟು ಅದ್ಭುತವಾದಂಥ ಸ್ಥಳ ಈ ಒಂದು ದ್ವಾರಕಾ. ಆ್ಯಂಡ್
ಸ್ನೇಹಿತರೆ, ಈಗ ನೀವು ನೋಡ್ತಿರುವಂಥದ್ದೇ ದ್ವಾರಕಾ. ಸೊ ಆ ದ್ವಾರಕಾಧೀಶನ ದರ್ಶನ ಮಾಡಿಕೊಂಡು ಮತ್ತೆ ನಾನು ರೂಮ್ ಕಡೆಗೆ ಹೋಗ್ತಾ ಇದ್ದೀನಿ. ಯಾಕಂದ್ರೆ ರೂಮ್ ಚೆಕ್ಔಟ್ ಮಾಡಬೇಕು. ಹಾಗಾಗಿ ಚೆಕ್ಔಟ್ ಮಾಡಿ ಬೇರೆ ರೂಮ್ ಅರೇಂಜ್ ಆಗಿದೆ, ಸೊ ಅಲ್ಲಿಗೆ ಹೋಗ್ಬೇಕು. ಆ್ಯಂಡ್ ಒಂದು ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್ ಹೇಳ್ಬೋದು. ಆ್ಯಂಡ್ ದ್ವಾರಕದ ಸ್ಟೋರಿನ ಹೇಳ್ತಾ ಹೋಗ್ತೀನಿ. ಸೊ ಈಗ ಹೋಗಿ ರೂಮ್ನ ಚೆಕ್ಔಟ್ ಮಾಡೋಣ.
ಸ್ನೇಹಿತರೆ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರೂಮ್ನ ಚೆಕ್ಔಟ್ ಮಾಡಬೇಕಿತ್ತು, ಬಟ್ ಆದರೆ ರೂಮ್ನ ಚೆಕ್ಔಟ್ ಮಾಡಿಲ್ಲ. ಅಲ್ಲೇ ಅಮೌಂಟ್ ಕೊಟ್ಟು ಇರ್ತೀನಿ ಅಂತ ಹೇಳಿ ಸ್ವಲ್ಪ ಕಮ್ಮಿಗೆ ಮಾತಾಡ್ಬಿಟ್ಟು ಇವತ್ತು ಅಲ್ಲೇ ಸ್ಟೇ ಆಗ್ತಾಯಿದ್ದೀನಿ. ಸೊ ಹಾಗಾಗಿ ಮತ್ತೆ ನಾನು ಜರ್ನಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸುದರ್ಶನ್ ಸೇತು. ಈಗ ನೀವು ನೋಡ್ತಿರುವಂಥದ್ದೇ ಸುದರ್ಶನ್ ಸೇತು.
ಸ್ನೇಹಿತರೆ, ಈಗಷ್ಟೇ ದ್ವಾರಕಾಧೀಶನ ನೋಡ್ಕೊಂಡು ನಾವಿವಾಗ ಬಂದಿದ್ದೀವಿ ಸುದರ್ಶನ್ ಸೇತು ಹತ್ರ. ಆ್ಯಂಡ್ ಈಗ ನೀವು ನೋಡ್ತಿರುವಂಥದ್ದೇ ಸುದರ್ಶನ ಸೇತು. ಎಷ್ಟು ಅದ್ಭುತವಾಗಿದೆ ಅಲ್ಲ. ಆ್ಯಂಡ್ ಇಲ್ಲೇ ಪಕ್ಕದಲ್ಲಿ ನಿಮ್ಗೆ ಕಾಣಿಸ್ತಿರುವಂಥದ್ದೇ ಅರಬ್ಬಿ ಸಮುದ್ರ. ಆ್ಯಂಡ್ ಅಲ್ಲೂ ಕಾಣಿಸ್ತಿದೆ ತಾನೆ ಸಮುದ್ರ. ಈ ಎರಡರ ಮಧ್ಯೆ ಈ ಒಂದು ಸೇತುವೆನ ಕಟ್ಟಿದ್ದಾರೆ. ಮೊದಲು ಬೇಟ್ ದ್ವಾರಕಕ್ಕೆ ಹೋಗ್ಬೇಕು ಅಂದ್ರೆ ಬೈ ಬೋಟ್ ಮೂಲಕನೇ ಹೋಗ್ಬೇಕಿತ್ತು. ನಂತರ ನರೇಂದ್ರ ಮೋದಿ ಅವರು ಯೋಚನೆ ಮಾಡಿ ಈ ಒಂದು ಸೇತುವೆನ ಅವರ ನೇತೃತ್ವದಲ್ಲಿ ಕಟ್ಟಿಸ್ತಾರೆ, ಏನಕ್ಕೆ ಪ್ರಯಾಣಿಕರಿಗೆ ಈಸಿ ಆಗ್ಲಿ ಅಂತ. ಸೊ ಈಗ ಎಲ್ಲಾ ತರದ ವೆಹಿಕಲ್ ಮೂಲಕ ಬೇಟ್ ದ್ವಾರಕನ ತಲುಪೋದು. ಸುಮಾರು 2.3 ಕಿಲೋಮೀಟರ್ ಅಷ್ಟು ಈ ಒಂದು ಸೇತುವೆ ಉದ್ದ ಇರೋದು. ಅಂಡ್ ಮಾರ್ನಿಂಗ್ ಟೈಮ್ ಅಂದ್ರೆ ಮಾರ್ನಿಂಗ್ ಟೈಮ್ ಸನ್ರೈಸ್ ಆಗ್ಬೇಕಾದಾಗ ಮತ್ತೆ ಈವ್ನಿಂಗ್ ಟೈಮ್ ಸನ್ಸೆಟ್ ಆಗ್ಬೇಕಾದಾಗ ಇಲ್ಲಿ ಬಂದು ನಿಂತ್ಕೊಂಡು ಏನ್ ಈ ಸಮುದ್ರದ ವ್ಯೂ ಇದೆ ನೋಡ್ತಾ ಇದ್ರೆ ಶ್ರೀ ಕೃಷ್ಣ ಪರಮಾತ್ಮನ ಏನು ದರ್ಶನ ಸಿಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಷ್ಟು ಅದ್ಭುತವಾಗಿದೆ ಇಲ್ಲಿನ ವ್ಯೂ. ಸ್ನೇಹಿತರೆ, ಈಗಷ್ಟೇ ಸುದರ್ಶನ್ ಸೇತು ನೋಡ್ಕೊಂಡು ನಾವು ಬಂದಿದ್ದೀವಿ ಬೇಟ್ ದ್ವಾರಕ್ಕೆ. ಈ ಒಂದು ಬೇಟ್ ದ್ವಾರಕ್ನ ಇತಿಹಾಸ ಮತ್ತೆ ವಿಶೇಷತೆ ಏನು ಅಂತಂದ್ರೆ, ಕೃಷ್ಣ ಹಾಗೂ ರುಕ್ಮಿಣಿಯವರು ಈ ಒಂದು ಬೇಟ್ ದ್ವಾರಕದಲ್ಲೇ ವಾಸ ಮಾಡ್ತಿರ್ತಾರೆ. ಹಾಗೆ ಯಾವುದೇ ರೀತಿಯಾದಂಥ ಸೇತುವೆಗಳಿರಲಿಲ್ಲ. ಬೋಟ್ ಮೂಲಕ ಇಲ್ಲಿ ಬಂದು ಇಲ್ಲೇ ವಾಸ ಮಾಡ್ಕೊಂಡು ಜೀವನ ನಡೆಸ್ತಾ ಇರ್ತಾರೆ. ನಂತರ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಇಲ್ಲಿ ಶ್ರೀಧಾಮ ಅನ್ನೋರ್ದು ನಿಮ್ಗೊಂದು ಕಥೆ ಹೇಳಿದ್ದೆ, ಕೃಷ್ಣರಾಧವರ ಲವ್ ಸ್ಟೋರಿ ಹೇಳಿದ್ದೆ. ಸೊ ಆ ಶ್ರೀಧಾಮರವರು ತುಂಬಾ ಬಡತನದಲ್ಲಿರ್ತಾರೆ. ಸೊ ತುತ್ತು ಊಟಕ್ಕೂ ಸಹ ತೊಂದರೆ ಆಗ್ತಾ ಇರುತ್ತೆ. ಅಂತ ಟೈಮಲ್ಲಿ ಅವ್ರನ್ನ ಸಹಿತ ಆಗಿರುವಂಥ ಕೃಷ್ಣ ಅವ್ರನ್ನ ನೋಡ್ಬೇಕು ಅಂತ ಹೇಳಿ ಈ ಒಂದು ಜಾಗಕ್ಕೆ ಬರ್ತಾರೆ. ಬಂದು ತನ್ನ ಬಳಿ ಇದ್ದಂಥ ಒಂದು ಅಕ್ಕಿನ ಅದನ್ನೇ ಉಂಡೆ ಮಾಡಿ ಶ್ರೀಕೃಷ್ಣ ಪರಮಾತ್ಮಂಗೆ ಕೊಡ್ತಾರೆ. ತನ್ನ ಭಕ್ತಿ ಹಾಗೂ ಸ್ನೇಹನ ಮೆಚ್ಚಿದಂಥ ಶ್ರೀಕೃಷ್ಣ ಪರಮಾತ್ಮ ಅವನಿಗೆ ಹರಸಿ ಮತ್ತು ಅವನ ಜೀವನದಲ್ಲಿ ಯಾವುದೇ ರೀತಿಯ ಕಷ್ಟಗಳು ಬರದೇ ಇರೋ ರೀತಿ ಒಂದು ವರನ ಕೊಡ್ತಾರೆ. ಸೊ ಇದಿಷ್ಟು ಈ ಒಂದು ಬೇಟ್ ದ್ವಾರಕದ ಇತಿಹಾಸ.
ಆ್ಯಂಡ್ ಇದರ ವಿಶೇಷತೆ ಏನು ಅಂತಂದರೆ, ಏನು ಸುಧಾಮ ಅವರು ಕೃಷ್ಣನಿಗೆ ಒಂದು ತುತ್ತು ಅನ್ನ ಕೊಟ್ಟಿರ್ತಾರೆ, ಅವಾಗ ಇಲ್ಲಿ ಹರಿಸಿರ್ತಾರೆ, ಇಲ್ಲಿ ಬರುವಂಥ ಭಕ್ತರಿಗೆ ಇನ್ಯಾವುದೇ ರೀತಿ ಅನ್ನದ ಕೊರತೆ ಇರಬಾರ್ದು ಅಂತ.
ಸ್ನೇಹಿತರೆ, ಇವತ್ತಿನ ಜರ್ನಿಲಿ ನಾವು ಬಂದಿದ್ದೀವಿ ನಾಲ್ಕನೇ ಸ್ಥಳ ಆಗಿರುವಂಥ ಶ್ರೀ ನಾಗೇಶ್ವರ ಜ್ಯೋತಿರ್ಲಿಂಗಕ್ಕೆ. ಸೊ ಬನ್ನಿ, ನಾಗೇಶ್ವರ ಜ್ಯೋತಿರ್ಲಿಂಗನ ದರ್ಶನ ಮಾಡಿಕೊಂಡು ಅದರ ಇತಿಹಾಸ ಚರಿತ್ರೆನ ಎಲ್ಲನೂ ತಿಳಿಸ್ಕೊಡ್ತಾ ಹೋಗ್ತೀನಿ. ನಮಸ್ಕಾರ ಸ್ನೇಹಿತರೆ, ಈಗ ನಾವಿದ್ದೀವಿ ನಾಗೇಶ್ವರ ಜ್ಯೋತಿರ್ಲಿಂಗದಲ್ಲಿ. ಇದರ ಇತಿಹಾಸ ಹಾಗೂ ಇದರ ಚರಿತ್ರೆ ಏನು ಅಂತಂದ್ರೆ, ಒಂದು ದಿನ ಒಬ್ಬ ಸುಪ್ರಿಯ ಎಂಬ ವ್ಯಾಪಾರಿ ಭಕ್ತ ಶಿವನಿಗಿರ್ತಾನೆ. ಆತ ಏನೇ ಕೆಲಸ ಮಾಡ್ಬೇಕಂದ್ರೂ ಶಿವನ ನಾಮಸ್ಮರಣೆ ಆಗಿರುವಂತ ಓಂ ನಮಃ ಶಿವಾಯ ಅಂತ ಜಪಿಸಿ ತನ್ನ ಕೆಲಸಗಳನ್ನ ಮಾಡ್ತಿರ್ತಾನೆ. ಅಷ್ಟು ನಿಷ್ಠಾವಂತ ಭಕ್ತ ಶಿವನಿಗೆ ಈ ಸುಪ್ರಿಯ ಅನ್ನೋನು. ಈತ ಒಂದಿನ ಸಮುದ್ರಯಾನದಲ್ಲಿ ವ್ಯಾಪಾರ ಮಾಡ್ಬೇಕು ಅಂತ ತನ್ನ ಹಡಗಿನ ಮೂಲಕ ಜರ್ನಿ ಮಾಡ್ತಾನೆ. ಹಂಗ್ ಮಾಡ್ತಿದ್ದಾಗ ಅವನ್ ಬಂದ್ ರೀಚ್ ಆಗುವಂಥದ್ದು ದ್ವಾರಕಾ ಅನ್ನೋ ಒಂದು ಅರಣ್ಯ ಪ್ರದೇಶಕ್ಕೆ. ಆ ದ್ವಾರಕಾ ಅನ್ನೋ ಒಂದು ಅರಣ್ಯ ಪ್ರದೇಶನ ದ್ವಾರಕಿ ಅನ್ನೋ ಒಂದು ರಾಕ್ಷಸಿ ಆಳ್ತಿರ್ತಾಳೆ. ಅಲ್ಲಿರುವಂತ ಋಷಿಮುನಿಗಳಿಗಾಗಿರ್ಬೋದು, ಜನಗಳಿಗೆ ತುಂಬಾನೇ ಹಿಂಸೆ ಕೊಡ್ತಿರ್ತಾಳೆ. ನಂತರ ಈತ ಅಲ್ಲಿಗೆ ಬಂದ ತಕ್ಷಣ ಅವನ ಹಡಗು ಮತ್ತೆ ಅವನ ಬಳಿ ಇದ್ದಂಥ ಚಿನ್ನನೆಲ್ಲ ಕಸಿದ್ಕೊಂಡು ಸುಪ್ರಿಯನ್ನ ಒಂದು ಗುಹೆನಲ್ಲಿ ಬಂಧನ ಮಾಡ್ತಾರೆ. ಗುಹೆನಲ್ಲೂ ಬಂಧನ ಮಾಡಿದಾಗೂ ಸಹ ಸುಪ್ರಿಯ ಯಾವುದೇ ರೀತಿ ನೋವುಗೊಳಗಾಗದೆ ಶಿವನಿಗೆ ಧ್ಯಾನ ಮಾಡ್ತಾ ಕುಂತ್ಬಿಡ್ತಾನೆ, ಓಂ ನಮಃ ಶಿವಾಯ ಅಂದ್ಕೊಂಡು. ಆತನ ಭಕ್ತಿಗೆ ಮೆಚ್ಚಿದಂತ ಶಿವ ಕೊನೆಗೆ ಪ್ರತ್ಯಕ್ಷನಾಗಿ ಆ ದ್ವಾರಕಿನ ಸಂಹಾರ ಮಾಡಿ ಆ ಬಂಧನದಿಂದ ಮುಕ್ತ ಮಾಡ್ತಾನೆ. ಹಾಗಾಗಿ ಈ ಒಂದು ಜಾಗದಲ್ಲೇನೆ ಏನು ಶಿವ ನಾಗೇಶ್ವರ ಜ್ಯೋತಿರ್ಲಿಂಗವಾಗಿ ಪ್ರಸಿದ್ಧ ಆಗ್ತಾರೆ ಅಂಡ್ ಇಲ್ಲೇ ನೆಲೆಸ್ತಾರೆ.
ಸ್ನೇಹಿತರೆ, ಹಾಗೆ ನಿಮ್ಗೆ ಈ ಒಂದು ದೇವಾಲಯದ ಚರಿತ್ರೆ ತಿಳಿಸ್ಕೊಡ್ತಾ ಹೋದೆ. ಇವಾಗ ಈ ದೇವಾಲಯದ ವೈಶಿಷ್ಟ್ಯತೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ನೀವು ನೋಡ್ತಿರ್ಬೋದು ಅಲ್ಲಿ ಏನು ಕೆಂಪು ಕಲ್ಲಿನಿಂದ ಈ ಒಂದು ದೇವಾಲಯನ ನಿರ್ಮಾಣ ಮಾಡಿದ್ರೆ 65 ಅಡಿ ಎತ್ತರದ ಶಿವನ ಮೂರ್ತಿ ಈ ಒಂದು ಜಾಗದಲ್ಲಿ ನಿರ್ಮಿಸಿದ್ದಾರೆ. ನೀವು ದೇವಸ್ಥಾನದ ಒಳಗಡೆ ಹೋದಾಗ ಅಲ್ಲಿರುವಂತ ಗರ್ಭಗುಡಿನ ನೀಟಾಗಿ ಗಮನಿಸಿ. ಯಾಕೆಂದ್ರೆ ಶಿವನ ಲಿಂಗ ದಕ್ಷಿಣದ ಕಡೆಗೆ ಮುಖ ಮಾಡಿದ್ರೆ ನಂದಿ ಪೂರ್ವದ ಕಡೆಗೆ ಮುಖ ಮಾಡಿರುತ್ತೆ. ಅಂಡ್ ಈ ಒಂದು ದೇವಾಲಯದಲ್ಲಿ ಶಕ್ತಿ, ಭಕ್ತಿ ಮತ್ತು ಶಾಂತಿನ ನೀವು ಇಲ್ಲಿಗೆ ಬಂದ್ರೇನೆ ಗಮನಿಸ್ಬೋದು. ಇದ್ರ ಜೊತೆಗೆ ನಿಮ್ಗೆ ಏನಾನ ಸರ್ಪದೋಷ, ನಾಗದೋಷ ಅಥವಾ ಯಾವುದೇ ರೀತಿ ಹಾವು ಕಚ್ಚಿದಾಗ ವಿಷದೋಷ ಅಂತ ಬರುತ್ತೆ. ಈ ರೀತಿಯಾದಂಥ ದೋಷಗಳಿದ್ದಾಗ ಈ ಒಂದು ಸ್ಥಳಕ್ಕೆ ವಿಸಿಟ್ ಮಾಡಿ ಇಲ್ಲಿರುವಂತ ನಾಗಿಣಿ, ನಾಗೇಶ್ವರ ಹಾಗೂ ಶಿವರಿಗೆ ಪೂಜೆ ಮಾಡಿದ್ರೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅಂಡ್ ಮೂಲತಃ ನಾಗೇಶ್ವರ ಅಂದ್ರೆ ಏನು ಅಂದ್ರೆ ನಾಗ ಪ್ಲಸ್ ಈಶ್ವರ, ನಾಗಗಳ ರಾಜ ಅಥವಾ ವಿಷದಿಂದ ಏನೋ ವಿಷಾದದಿಂದ ಕಾಪಾಡುವಂತ ದೇವರನ್ನ ನಾಗೇಶ್ವರ ಅಂತಾರೆ. ಸೊ ಗೈಸ್, ಇದಿಷ್ಟು ಈ ಒಂದು ಏನು ನಾಗೇಶ್ವರ ಜ್ಯೋತಿರ್ಲಿಂಗದ ಚರಿತ್ರೆ, ಇತಿಹಾಸ ಅಂಡ್ ಇದರ ಒಂದು ಆಧ್ಯಾತ್ಮಿಕ ಏನು ವಿಷಯ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ನಿಮ್ ಸ್ನೇಹಿತರೆ, ಈಗಾಗಲೇ ನಿಮಗೆ Sudarshan Setu, Bait Dwaraka and Nageshwara ಜ್ಯೋತಿರ್ಲಿಂಗದ complete video ಮಾಹಿತಿ ಎಲ್ಲ ತಿಳಿಸ್ಕೊಟ್ಟು ಬೆಳಗ್ಗೆನೆ ವಿಸಿಟ್ ಮಾಡಿದಂಥ ದ್ವಾರಕದ ಕಥೆನ ಇಷ್ಟೊತ್ತಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಒಂದು ಪ್ರಶಾಂತತೆ ಬೇಕು. ಆ್ಯಂಡ್ ಒಂದೊಳ್ಳೆ ನೋಡಿ ಎಂಥ ಒಂದು ಅದ್ಭುತವಾದಂಥ ಬ್ಯೂಟಿಫುಲ್ ಆಗಿರುವಂಥ ವ್ಯೂ ನೋಡಿಕೊಂಡು, ಅಲ್ಲೇ ಆರ್ತಿರುವಂಥ ಕೃಷ್ಣನ ಬಾವುಟದ ಅದನ್ನು ನೋಡಿಕೊಂಡು ಆ್ಯಂಡ್ ಇಲ್ಲೇ ಇರುವಂಥ ಮತ್ತೊಂದು ದೇವಾಲಯನ ನೋಡಿಕೊಂಡು ಈ ಒಂದು ಏನು ಸ್ಟೋರಿನ ಹೇಳ್ತಾ ಹೋಗೋಣ. ಇದು ಜಸ್ಟ್ ಸ್ಟೋರಿ ಅಲ್ಲ, ಇದು ನಮ್ಮ ಇತಿಹಾಸ ಅಂತ ಹೇಳಕ್ಕೆ ಈ Dwarka one of the reason. Mahabharata ಅಂದ್ರೆ ಎಲ್ಲರೂ ಮಿಥಾಲಜಿ ಮೈಕ್ ಅಂದ್ರೆ ಮಿತ್ತು ಕತೆ ಅಂತ ಅನ್ಕೋತಾರೆ, ಬಟ್ ಅದು ಮಿತ್ತಲ್ಲ, ಅದು ಹಿಸ್ಟ್ರಿ ಅಂತ ಹೇಳಕ್ಕೆ ಈ ಒಂದು ದ್ವಾರಕಾ ಸಾಕ್ಷಿ ಅನ್ಬೋದು. ಆ್ಯಂಡ್ ಈ ಒಂದು ಸ್ಟೋರಿನ ಸ್ಟಾರ್ಟ್ ಮಾಡಿದ್ರೆ, ಈ ಒಂದು ಸ್ಟೋರಿ ಸ್ಟಾರ್ಟ್ ಆಗೋದು ಕಂಸನ ಸಂಹಾರದ ನಂತರ. ಕಂಸನ ಕೃಷ್ಣ ಬಲರಾಮರು ಕೊಂತಾರೆ. ಅದ ನಂತರ ಕೃಷ್ಣನ ಹೆಂಡ್ತಿರಾಗಿರೋಂಥ ಅಸ್ಥಿ ಮತ್ತು ಪ್ರಾಪ್ತಿ ಅನ್ನೋರು ಏನು ಅಂದ್ರೆ ಜರಾಸಂಧನ ಮಗಳಾಗಿರ್ತಾರೆ. ಸೊ ಅವರಿಬ್ರು ಹೋಗಿ ತನ್ನ ತಂದೆ ಆದಂಥ ಜರಾಸಂಧನ ಹತ್ರ ಹೇಳ್ತಾರೆ, ಏನು ಅಂದ್ರೆ ಕೃಷ್ಣ ಕಂಸನನ್ನ ಸಾಯಿಸಿದಾನೆ, ನಮ್ಗೆ ಅದಕ್ಕೆ ಏನು ಪ್ರತೀಕಾರ ಬೇಕು ಅಂತ. ಆಗ ಜರಾಸಂಧ ಪ್ರತಿ ಬಾರಿ ಕೃಷ್ಣರ ಮೇಲೆ ಯುದ್ಧ ಸಾರ್ತಾನೆ ಇರ್ತಾನೆ ಅಂಡ್ ದಂಡಯಾತ್ರೆ ಮಾಡ್ತಾನೆ ಇರ್ತಾನೆ. ಈ ರೀತಿ ದಂಡಯಾತ್ರೆ ಮಾಡ್ಬೇಕಾದಾಗ ಕೃಷ್ಣನ್ಗೆ ಏನೂ ಆಗಲ್ಲ. ಅಂಡ್ ನಿಮ್ಗೆ ಗೊತ್ತು, ಜಗನ್ನಾಟಕ ಸೂತ್ರಧಾರಿ ಅವನು, ಅವ್ರು ಏನನ್ನ ಮಾಡೋಕ್ಕಾಗತ್ತಾ? ಆಗಲ್ಲ. ಸೊ ಈ ಒಂದು ದಂಡಯಾತ್ರೆ ಈ ಯುದ್ಧದಲ್ಲಿ ಅತಿಯಾಗಿ ನೋವು ತಿನ್ನೋರು ಯಾದವರು. ಸೊ ಅವ್ರಿಗೇನು ಆಗ್ಬಾರ್ದು ಅಂತ ಮಥುರಾ ನಗರದಿಂದ ಏನು ಅವ್ರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡ್ತಾರೆ. ಆಗ ಯೋಚನೆ ಬಂದಿದೆ ಅವ್ರಿಗೆ ಈಗಿನ ಗುಜರಾತ್ನ ಪಶ್ಚಿಮ ತೀರದಲ್ಲಿರುವಂಥ ಅರಬ್ಬಿ ಸಮುದ್ರದತ್ತ ದ್ವಾರಕನ ನಿರ್ಮಿಸಬೇಕು ಅಂತ. ಕೂಡಲೇ ಅಲ್ಲಿಂದ ಇಲ್ಲಿಗೆ ಬಂದು ಸಮುದ್ರ ರಾಜನ ಹತ್ರ ಕೇಳ್ತಾರೆ, ಏನು ನಾನು ಈ ರೀತಿಯಾಗಿ ದ್ವಾರಕ ನಿರ್ಮಿಸ್ಬೇಕು, ಸೊ ನನಗೆ ಅದಕ್ಕೆ ಜಾಗ ಬೇಕು ಅಂತ. ಆಗ ಸಮುದ್ರ ದೇವ ಸುಮಾರು 12 ಯೋಜನೆಗಳಷ್ಟು ದೂರ ಹೋಗಿ ಶ್ರೀಕೃಷ್ಣನಿಗೆ ಭೂಮಿ ಕೊಡ್ತಾರೆ. ಆ ಭೂಮಿ ಎರಡು ರೀತಿ ಇದೆ. ಒಂದು ಭಾಗವತದಲ್ಲೊಂದು, ಮಹಾಭಾರತದಲ್ಲೊಂದು ಆ್ಯಂಡ್ ಇನ್ನೊಂದು ಬುಕ್ ಇದೆ. ಆ ಮೂರು ಬುಕ್ಕಲ್ಲೂ ಒಂದೊಂದು ಥರ ರೆಫರೆನ್ಸ್ ಇದೆ. ಬಟ್ ನಾನು ನಂಬೋದೇನು ಅಂತಂದರೆ, ಸುತ್ತ ನೀರಿದ್ದು ಮಧ್ಯದಲ್ಲಿ ಭೂಮಿ ಕೊಟ್ಟಿರ್ತಾರೆ, ಐಸ್ಲ್ಯಾಂಡ್ ಥರ. ಸೊ ಯಾಕೆಂದರೆ ಮಥುರಾಗ್ ಬಂದ ಜರಾಸಂಧ ಇಲ್ಲಿಗೆ ಬರೋಕ್ಕೇನು ಕಷ್ಟ ಆಗ್ತಾ ಇರಲಿಲ್ಲ. ಹಾಗಾಗಿ ಅವ್ನು ಇಲ್ಲಿವರೆಗೂ ಬಂದಿಲ್ಲ ಅಂತಂದರೆ ಕಾರಣ ಏನು, ಸುತ್ತ ನೀರಿತ್ತು ಅಂತಾನೆ. ಸೊ ಆ್ಯಂಡ್ ಕತೆಗೆ ಬರೋದಾದರೆ ಮಧ್ಯದಲ್ಲಿ ಭೂಮಿ ಸಿಗುತ್ತೆ. ನೆಕ್ಸ್ಟ್ ಅವ್ರು ಯೋಚನೆ ಮಾಡೋದೇನು ಅಂತಂದರೆ, ಇದನ್ನ ಕಟ್ಟಕ್ಕೆ ಯಾರಾದರೂ ಒಂದು ಒಳ್ಳೆ ಆರ್ಕಿಟೆಕ್ಚರ್ ಬೇಕು ಅಂತ. ಸೊ ಆಗಿನ ದೇವರುಗಳಿಗೆ ಮೈನ್ ಆರ್ಕಿಟೆಕ್ಚರ್ ಆಗಿರುವಂಥ ಬಳಿ ಹೋಗ್ತಾರೆ. ಆ್ಯಂಡ್ ಅವರು ಕೇಳ್ತಾರೆ, ಈ ರೀತಿಯಾಗಿ ಈ ಒಂದು ಭೂಮಿಯಲ್ಲಿ ನಮಗೆ ಏನೋ ಒಂದು ದ್ವಾರಕಾ ನಗರವನ್ನು ನಿರ್ಮಿಸ್ಕೊಡ್ಬೇಕು ಅಂತ. ಆ್ಯಂಡ್ ಅವಾಗ ವಿಶ್ವಾಮಿತ್ರರು ಪ್ಲ್ಯಾನ್ ಮಾಡಿ ಒಂದೇ ದಿನದಲ್ಲಿ ದ್ವಾರಕನ ನಿರ್ಮಿಸ್ತಾರೆ. ಅದು ಯಾವ ರೀತಿಯಾದಂಥ ಗೋಡೆಗಳು ಅಂತಂದರೆ, ನಿಮ್ಗೆ ಎಕ್ಸಾಂಪಲ್ ಕೊಡೋದಾದರೆ, ನೀವೇನ ಸಲಾರ್ ಮೂವಿ ನೋಡಿದ್ರೆ ಅದರಲ್ಲಿರುವಂಥ ಕಾನ್ಸರ್ ಗೋಡೆಗಳು ನೋಡಿದಿರಾ? ಆ ರೀತಿಯಾದಂಥ ಎತ್ತರ ಎತ್ತರ ಗೋಡೆಗಳನ್ನ ಏನೋ ನಿರ್ಮಿಸ್ಕೊಡ್ತಾರೆ. ಯಾಕೆಂದರೆ ಸಮುದ್ರದ ನೀರು ಒಳಗೆ ಬರಬಾರ್ದು ಅಂತ. ಆ್ಯಂಡ್ ನಿರ್ಮಿಸಿ ನೆಕ್ಸ್ಟು ಅಲ್ಲಿಂದ ಒಂದೇ ರಾತ್ರಿಲಿ ಶ್ರೀಕೃಷ್ಣ ಪರಮಾತ್ಮ ಅಲ್ಲಿರುವಂಥ ಅಷ್ಟು ಮಥುರಾ ನಗರದ ಜನಗಳನ್ನ ಒಂದೇ ರಾತ್ರಿಲಿ ಇಲ್ಲಿಗೆ ತೆರಳಿಸ್ತಾರೆ. ಆ್ಯಂಡ್ ಈ ಒಂದು ದ್ವಾರಕ ಯಾವ ರೀತಿ ಇರುತ್ತೆ ಅಂತಂದರೆ, ಆಗಿನ ವಜ್ರ ವೈಡೂರ್ಯಗಳಿಂದ ಈ ಒಂದು ದ್ವಾರಕ ನಿರ್ಮಿಸಿರ್ತಾರೆ. ಆ್ಯಂಡ್ ಇಲ್ಲಿರೋಕ್ಕೆ ಅವ್ರಿಗೆ ಬೇಕಾದಂಥ ಏನು ಗುರುಕುಲಗಳಿರ್ಬೋದು, ಸಮುದಾಯ ಇರ್ಬೋದು, ತಿನ್ನಕ್ಕೆ ಆಹಾರಗಳಿರ್ಬೋದು, ಆ್ಯಂಡ್ ಉದ್ಯಾನವನಗಳಿರ್ಬೋದು, ಈ ಎಲ್ಲವನ್ನು ಅಚ್ಚುಕಟ್ಟಾಗಿ ನಿರ್ಮಿಸಿರ್ತಾರೆ ಯಾರು, ವಿಶ್ವಾಮಿತ್ರರು. ಆ್ಯಂಡ್ ಹೇಳಬೇಕು ಅಂದರೆ ದ್ವಾರಕನ ಆಗಿನ ಕಾಲದಲ್ಲಿ ಭೂಲೋಕದ ಏನು ಸ್ವರ್ಗ ಅಂತಲೂ ಸಹ ಕರಿತಾ ಇದ್ರು. ಈ ರೀತಿಯಾಗಿ ಅಷ್ಟು ಅಚ್ಚುಕಟ್ಟಾಗಿ ನಿರ್ಮಿಸಿದಂಥ ದ್ವಾರಕಾಗೆ ತೊಂದರೆಗಳೇನು ಕಮ್ಮಿ ಇರಲಿಲ್ಲ, ತುಂಬಾನೇ ಇತ್ತು. ಅದರಲ್ಲಿ ಮೇಯ್ನ್ ಆದಂಥದ್ದು ಜರಾಸಂಧ. ಜರಾಸಂಧನ ಕುರುಕ್ಷೇತ್ರದಲ್ಲಿ ಭೀಮನಿಂದ ಏನೋ ಸಾಯಿಸಿಸ್ತಾನೆ. ನಂತರ ಅವನ ಮಗನಾದಂಥ ಶಿಶುಪಾಲ ಆಗಿರ್ಬೋದು, ಆ್ಯಂಡ್ ಅವ್ರ ಮಗರು ಏನು ಕೃಷ್ಣನ ಮೇಲೆ ಯುದ್ಧಕ್ಕೆ ಬಂದಾಗ ಕೃಷ್ಣ ಈಸಿಯಾಗಿ ಅವರಿಬ್ಬರನ್ನು ಕೊಂದು ಯಾವುದೇ ರೀತಿಯಾದಂಥ ದ್ವಾರಕಾಗೆ ತೊಂದರೆಗಳಿಲ್ಲದೆ ಇರೋ ಥರ ಮಾಡ್ತಾರೆ. ಬಟ್ ಹಾಗೆ ಬಂದಂಥದ್ದು ಮತ್ತೊಂದು ಶಾಪ ಈ ಒಂದು ದ್ವಾರಕಾಗೆ. ಯಾಕೆಂದರೆ ಈ ಒಂದು ದ್ವಾರಕ ಭೂಮಿಲಿ ಇರಬೇಕು ಅನ್ನೋದು ಹಣೆ ಬರದಲ್ಲಿ ಇತ್ತೋ ಇಲ್ವೋ ಏನೋ ಗೊತ್ತಿಲ್ಲ. ಹಾಗಾಗಿ ಮತ್ತೊಂದು ಶಾಪ ಕಾಡಿತ್ತು. ಅದು ಯಾವ ಶಾಪ ಅಂದರೆ ಗಾಂಧಾರಿ ಶಾಪ. ತನ್ನ 100 ಮಕ್ಕಳನ್ನು ಕಳ್ಕೊಂಡು ದುಃಖದಲ್ಲಿರ್ಬೇಕಾದಾಗ ಶ್ರೀಕೃಷ್ಣ ಪರಮಾತ್ಮ ಹೋಗಿ ಸಮಾಧಾನ ಮಾಡಕ್ಕೆ ಹೋಗ್ತಾರೆ. ಅವಾಗ ಗಾಂಧಾರಿ ಏನು ಹೇಳ್ತಾರೆ ಅಂತಂದರೆ, ನೀನು ಮನ್ಸು ಮಾಡಿದರೆ ಈ ಒಂದು ಯುದ್ಧನ ನಿಲ್ಲಿಸ್ಬೋದಿತ್ತು ಅಂತ. ಬಟ್ ಆದರೆ ಅವಾಗ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಇದು ನಾನು ನಿಲ್ಲಿಸುವಂಥದ್ದಲ್ಲ, ಇದು ಆ್ಯಕ್ಚುಲಿ ನಿನ್ನ ಯಜಮಾನ ಆದಂಥ ಧೃತರಾಷ್ಟ್ರ ಮಾಡಿರುವಂಥ ಕರ್ಮ ಅಂತ. ಯಾವುದು ಆ ಕರ್ಮ ಅಂತಂದರೆ, ಹೋದ ಜನ್ಮದಲ್ಲಿ ಒಂದು ಹಂಸ ಹಾಗೂ ಅದರ 100 ಮಕ್ಕಳನ್ನ ನಿನ್ನ ಗಂಡ ಕೊಂದಿರ್ತಾನೆ. ಹಾಗಾಗಿ ಈ ಜನ್ಮದಲ್ಲಿ ಅವನು ತನ್ನ 100 ಮಕ್ಕಳನ್ನ ಕಳ್ಕೊತಾನೆ ಆ್ಯಂಡ್ ಕಣ್ಣು ದೃಷ್ಟಿನೂ ಕಳ್ಕೊತಾನೆ ಅಂತ. ಆ್ಯಂಡ್ ಇದನ್ನ ಹೇಳ್ತಾ ಇದ್ದಾಗ ಗಾಂಧಾರಿಗೆ ತುಂಬಾನೇ ಕೋಪ ಬಂದು ಆತ ಮಾಡಿದ ಕರ್ಮಕ್ಕೆ ನನಗೆ ಯಾಕೆ ಶಿಕ್ಷೆ ಅಂತ ಹೇಳಿ, ನೀನು ನಿನ್ನ ಕಣ್ಮುಂದೆನೆ ನಿನ್ನ ಮಕ್ಕಳು, ನಿನ್ನ ಯಾದವರು ಎಲ್ಲ ನಿನ್ನ ಕಣ್ಮುಂದೆನೆ ಸಾಯ್ಲಿ ಅನ್ನೋ ಒಂದು ಶಾಪ ಕೊಟ್ಬಿಡ್ತಾರೆ. ಆ್ಯಂಡ್ ಅಲ್ಲಿಂದ ಕೃಷ್ಣ ಮುಗುಳ್ನಗೆ ನಕ್ಬಿಟ್ಟು ಹೋಗ್ತಾನೆ. ಯಾಕೆಂದ್ರೆ ಇದೆಲ್ಲ ವಿಧಿ ಬರಹ. ಮಹಾಭಾರತ ಆದ ನಂತರ ಇನ್ನೂ ಇವರೆಲ್ಲ ಬದುಕಿದ್ರೆ ಮುಂದೆ ಕಲಿಯುಗಕ್ಕೆ ತುಂಬಾನೇ ತೊಂದರೆಗಳಾಗುತ್ತೆ ಅನ್ನೋದು ಗೊತ್ತು. ಯಾಕೆಂದ್ರೆ ಎಲ್ಲ ಶಕ್ತಿಶಾಲಿ ಯೋಧರು ಅವರೆಲ್ಲ ಇದ್ರೆ ಕಲಿಯುಗದಲ್ಲಿ ಬದುಕೋದು ನಿಮಗೆ ಗೊತ್ತಲ್ಲ, ಆಗಲ್ಲ ಅಂತ ಹೇಳಿ ಇದು ವಿಧಿಲಿಖಿತ ಅಂದ್ಬಿಟ್ಟು ಮುಗುಳ್ನಗೆ ನಕ್ಕೊಂಡು ಬರ್ತಾರೆ. ಅಲ್ಲಿಂದ 35 ವರ್ಷ ಆದ ನಂತರ ಗಾಂಧಾರಿ ಹಾಕಿದ ಶಾಪದ ಫಲ ಬರ್ತಿದೆ ಅಂತ ಗೊತ್ತಾಗತ್ತೆ. ಯಾವ ರೀತಿ ಅಂದ್ರೆ ನರಿಗಳು ಮೇಕೆ ಥರ ಕೂಗೋದು ಗೊತ್ತಲ್ಲ, ಪ್ರಕೃತಿ ವಿಕೋಪಗಳು ಇವೆಲ್ಲ ಆಗ್ತಾ ಇರುತ್ತೆ. ಸೊ ಇದನ್ನೆಲ್ಲ ಅರಿತಂತ ಶ್ರೀಕೃಷ್ಣ ಪರಮಾತ್ಮನಿಗೆ ಇನ್ನೇನು ಈ ದ್ವಾರಕಾ ಮುಳುಗೋಗುವಂಥ ಏನೋ ಸಂದರ್ಭ ಬಂದಿದೆ. ಆ್ಯಂಡ್ ತಾನು ಬಂದಂಥ ಲೋಕ ಕಲ್ಯಾಣ ಮುಗಿದಿ ತನ್ನ ಏನು ದೇಹವನ್ನ ಬಿಡಬೇಕು ಅನ್ನೋ ಒಂದು ತಿಳಿದಿರ್ತದೆ. ಸೊ ಈ ರೀತಿ ಇರಬೇಕಾದಾಗ ಯಾದವರು ಎಷ್ಟು ಕೆಳಮಟ್ಟಕ್ಕೆ ಹೊಟ್ಟೋಗ್ತಾರೆ ಅಂದ್ರೆ, ತಮ್ಮನ್ನು ತಾವೇ ಕಿತ್ತಾಡ್ಕೊಂಡು ಫುಲ್ಲು ಮದ್ಯಪಾನದಲ್ಲಿ ಮುಳುಗಿ ಆ್ಯಂಡ್ ಅತ್ಯಾಚಾರಗಳು ಹೆಚ್ಚಾಗಿ ಫುಲ್ಲು ಎಲ್ಲ ತರಾಟೆಗಳನ್ನ ಮಾಡಿಕೊಂಡು ಈ ರೀತಿಯಾಗಿ ಬದುಕ್ತಾ ಇರ್ತಾರೆ. ಹಿಂಗೆ ಬದುಕ್ತಿರ್ಬೇಕಾದಾಗ ಒಂದಿನ ವಿಶ್ವಾಮಿತ್ರರು, ಕಣ್ವರು, ನಾರದರು ಎಲ್ಲರೂ ದ್ವಾರಕಾಗೆ ಬರ್ತಾರೆ. ಕಾರಣ ಇಷ್ಟೇ, ಶ್ರೀಕೃಷ್ಣ ಏನು ಅಂತ ಹೇಳ್ತಾನೆ, 16,000 ಗೋಪಿಕೆಯರ ಜೊತೆ ಇರುವುದನ್ನ, ಅಂದ್ರೆ ಒಬ್ಬರ ಜೊತೆ ಒಬ್ಬರ ಜೊತೆ ಒಬ್ಬರ ಜೊತೆ ಮಾಯವಾಗಿ 16,000 ಕೃಷ್ಣಗಳಿರ್ತಾರೆ. ಸೊ ಈ ಒಂದು ವಿಷಯ ತಿಳಿದ ತಕ್ಷಣ ಮೂರ್ ಜನ ಮುನಿಗಳ ಜೊತೆಗೆ ಇನ್ನಷ್ಟು ಜನ ಋಷಿಗಳು ಸಹ ಬರ್ತಾರೆ. ಅಂಡ್ ಬರ್ಬೇಕಾದಾಗ ಏನಾಗುತ್ತೆ ಅಂದ್ರೆ, ಶ್ರೀಕೃಷ್ಣನ ಮಗ ಹಾಗೂ ಅವರ ಫ್ರೆಂಡ್ಸು ಸಂಗಡಿಗರೆಲ್ಲರೂ ಋಷಿಗಳಿಗೆ ಆಟ ಇಡಿಸ್ಬೇಕು ಅಂತ ಹೇಳಿ ಕೃಷ್ಣನ ಮಗನಿಗೆ ಹುಡುಗಿಯ ವೇಷ ಧರಿಸಿ ಅವಳನ್ನ ಗರ್ಭಿಣಿ ಆಕಾರದ ರೀತಿಯಲ್ಲಿ ಮಾಡ್ತಾರೆ. ಸೊ ಹಂಗ್ ಮಾಡ್ಬಿಟ್ಟು ಋಷಿಗಳ ಮುಂದೆ ಹೋಗ್ಬಿಟ್ಟು ಇದಕ್ಕೆ ಗಂಡು ಹುಡುಕ್ತಾ ಹೆಣ್ಣು ಹುಡುಕ್ತಾ ಅಂತ ತಮಾಷೆಗೆ ತಲಹರಟೆ ಮಾಡ್ತಾರೆ. ಬಟ್ ಇದನ್ನೆಲ್ಲ ತಿಳಿದಂಥ ಋಷಿಗಳು ಶಾಪ ಕೊಟ್ಬಿಡ್ತಾರೆ, ನಿನ್ನ ಹೊಟ್ಟೆ ಒಳಗೆ ಒಂದು ಮುದುಕಿ ಹುಟ್ಬಿಡ್ಲಿ ಅಂತ. ಸೊ ಆ ರೀತಿ ಶಾಪ ಕೊಟ್ಟ ತಕ್ಷಣ ಎಲ್ಲರೂ ಭಯ ಆಗ್ಬಿಟ್ಟು ಇದಕ್ಕೇನು ಪರಿಹಾರ ಇಲ್ವಾ ಅದು ಇದು ಅಂತ ಕೇಳ್ತಾರೆ. ಆ್ಯಂಡ್ ಅಲ್ಲಿಂದ ಕೋಪಗೊಂಡ ಋಷಿಗಳು ಹೋಗ್ಬಿಡ್ತಾರೆ. ಹೋಗಿ ಇದೆಲ್ಲ ವಿಷಯ ಕೃಷ್ಣನ್ ತಿಳಿಯುತ್ತೆ. ತಿಳಿದ ತಕ್ಷಣನೇ ಅನ್ಕೊಳ್ಳೋದೇನು ಅಂತಂದ್ರೆ, ತಾನಿನ್ನು ದೇಹನ ತ್ಯಜಿಸಿ ಅಂದರೆ ತನ್ನ ಲೋಕ ಕಲ್ಯಾಣದ ಕಾರ್ಯಕ್ರಮ ಮುಗಿದಿದೆ, ಇನ್ನು ತಾನು ಹೊರಡಬೇಕು ಅನ್ನೋದು ವಿಷಯ ಗೊತ್ತಾಗುತ್ತೆ. ನಂತರ ಅಲ್ಲಿಂದ ಏನು ಮಾತಾಡ್ತಾರೆ, ಶ್ರೀಕೃಷ್ಣ ಪರಮಾತ್ಮ ಹೊರಗಡೆಗೆ ಬರ್ತಾರೆ. ಆ್ಯಂಡ್ ಆ ಯಾರು ಕೃಷ್ಣನ ಮಗನ ಹೊಟ್ಟೆ ಒಳಗೆ ಒಂದು ಕಬ್ಬಿಣದ ಆಕಾರ ರೀತಿ ಸೀಳ್ಕೊಂಡು ಹೊರಗಡೆಗೆ ಬರುತ್ತೆ. ಅದನ್ನ ಏನು ಮಾಡ್ತಾರೆ ಅಂದರೆ ನೀಟಾಗಿ ಅದನ್ನ ಕರಗಿಸಿ ಸಮುದ್ರಕ್ಕೆ ಎಸಿತಾರೆ. ಬಟ್ ಅದರಲ್ಲಿ ಉಳಿದಂಥ ಒಂದು ತುಂಡು ಪೀಸಿನಿಂದ ಮತ್ತೆ ಈ ಯಾದವ ವಂಶನೇ ನಾಶ ಆಗುತ್ತೆ. ಯಾವ ರೀತಿ ಅಂದರೆ, ನನಗೂ ಪರ್ಟಿಕ್ಯುಲರ್ ಹೆಸರು ಗೊತ್ತಿಲ್ಲ, ಸಾತ್ವಿಕ ಅಂತ ಏನೋ ಹೆಸರಿದೆ. ಸೊ ಅವರು ಮತ್ತೆ ಒಟ್ಟಿನಲ್ಲಿ ಯಾದವ್ರೆ ಏನು ಕುಡಿದ ಮತ್ತಿನಲ್ಲಿ ಒಬ್ರಿಗೊಬ್ರು ಕಾಲು ಎಳ್ಕೊಂಡು ತಲಾಟೆ ಮಾಡಿಕೊಂಡು ಆ ತಲಾಟೆ ಕೊನೆಗೆ ಏನಾಗುತ್ತೆ ಅಂದರೆ ಅವರ ಸಾವಿಗೆ ಕಾರಣ ಆಗುತ್ತೆ. ಅಲ್ಲಿ ಬಂದು ನೋಡಿದಂಥ ಕೃಷ್ಣ ತುಂಬಾನೇ ಕೋಪಗೊಂಡು ಅಲ್ಲಿ ಉಳಿದಂಥ ಮತ್ತೆ 30 ಜನನ್ನ ಸಾಯಿಸ್ತಾನೆ. ಸಾಯಿಸ್ಬಿಟ್ಟು ನೆಕ್ಸ್ಟ್ ಇದನ್ನೆಲ್ಲ ತನ್ನ ತಂದೆಯ ಬಳಿ ಹೇಳ್ತಾರೆ. ಹೇಳ್ಬಿಟ್ಟು ಅರ್ಜುನನ್ನು ಕರೆಸಿ, ಈ ರೀತಿಯಾಗಿ ದ್ವಾರಕಾ ಇನ್ನೇನು ನಾಶ ಆಗೋ ಚಾನ್ಸಸ್ ಎಲ್ಲ ಇದೆ, ಸೊ ಹಾಗಾಗಿ ನೀನು ಇಲ್ಲಿರುವಂಥ ವೃದ್ಧರನ್ನಿರ್ಬೋದು, ಮಹಿಳೆಯರು, ಮಕ್ಕಳಲ್ಲಿ ಎಲ್ಲರನ್ನೂ ನಿನ್ನ ಆಸ್ಥಾನ ಆಗಿರುವಂಥ ಹಸ್ತಿನಾಪುರಕ್ಕೆ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಹೇಳ್ಬಿಟ್ಟು ತನ್ಪಾಡ್ ತಾನು ಕಾಡು ಕಡೆಗೆ ಹೋಗ್ತಾರೆ. ಆ ಕಾಡಿಗೆ ಹೋಗ್ಬೇಕಾದಾಗ ಜರ ಅನ್ನೋ ಬೇಟೆಗಾರ ಶ್ರೀಕೃಷ್ಣ ಮಲಗಿರೋದನ್ನ ನೋಡಿ ಜಿಂಕೆ ಆಕಾರ ಅಂತ ತಿಳಿದು ಮರದಿಂದ ನಿಂತು ಬಾಣ ಬಿಡ್ತಾರೆ. ಆ ಬಾಣವೇ ಬಂದು ಕಾಲಿಗೆ ಚುಚ್ಚುವಂಥದ್ದು. ಆ ಬಾಣಕ್ಕೆ ಮಾಡಿದಂಥ ಏನು ಐರನ್ ಇದಿತ್ತಲ್ಲ, ಸ್ಟೀಲ್ದು, ಸೊ ಕಬ್ಬಿಣದ್ದು, ಅದೇ ಯಾರು ಕೃಷ್ಣನ ಮಗನ ಹೊಟ್ಟೆಯಲ್ಲಿ ಹುಟ್ಟಿದಂಥ ಏನೋ ಒಂದು ಕಬ್ಬಿಣ. ಸೊ ಈ ರೀತಿಯಾಗಿ ಕೃಷ್ಣನ ಸಾವಾಗುತ್ತೆ. ಸಾವಾದ ನಂತರ ನೆಕ್ಸ್ಟು ಅಲ್ಲಿಂದ ಅರ್ಜುನ ಎಲ್ಲರನ್ನೂ ತೆರಳಿಸ್ತಾರೆ. ತೆರಳಿಸಿದ ತಕ್ಷಣ ಈ ಒಂದು ದ್ವಾರಕ ಸಮುದ್ರದಲ್ಲಿ ಮುಳುಗುತ್ತೆ. ಸ್ನೇಹಿತರೆ, ಇದಿಷ್ಟು ಇವತ್ತು ನಾನು ಕವರ್ ಮಾಡಿದಂಥ ಸ್ಥಳಗಳು. ದ್ವಾರಕದ ಚರಿತ್ರೆ ನಿಮಗೆ ತಿಳಿದಿದೆ ನೀಟಾಗಿ ಅಂತ ತಿಳ್ಕೊಂಡು ನನ್ನ ಇವತ್ತಿನ ಜರ್ನಿನ ಇಲ್ಲಿಗೆ ನಿಲ್ಲಿಸ್ತಿದ್ದೇನೆ. ಆ್ಯಂಡ್ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ಸೈನಿಂಗ್ ಆಫ್ ಕರ್ಣ. ಶುಭ ಸಂಜೆ.